ಕಾಡುತ್ತಿದೆ. ಯಾಕೆಂದ್ರೆ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೋತಾನೆ ಅಲ್ಲ, ಎರಡು ವಾರಗಳಾಯ್ತು, ಇನ್ನೂ ಕೂಡ hanumantha ಶೋಗೆ ಬಂದಿಲ್ಲ. ಎಂಟ್ರಿ ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು ದೋಸ್ತನ ಜೊತೆ, ಅಂದ್ರೆ ಧನರಾಜ್ ಅವರ ಜೊತೆ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಅದಾದ ಬಳಿಕ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಯಾಕೆ ಹನುಮಂತು ಕಾಣಿಸ್ಕೋತಾ ಇಲ್ಲ, ಹನುಮಂತನೇನಾದ್ರು ಕೈ ಬಿಟ್ಬಿಟ್ರ ಅಥವಾ ಹನುಮಂತನೇ ಏನಾದ್ರು ಶೋನಿಂದ ಹೊರಗಡೆ ಹೋದ್ರ, ರೀಸನ್ ಕೂಡ ಗೊತ್ತಿಲ್ಲ. ರೀಸನ್ ತಿಳ್ಕೊಳ್ಳೋಕೆನೆ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ವಾರ ಆದ್ರೂ ಹನುಮಂತನ ನೋಡ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡಿದ್ರು. ಆದ್ರೆ ನಿನ್ನೆ ಮೊನ್ನೆ ಅಂತೂ ಹನುಮಂತು ಕಾಣಿಸ್ಕೊಳ್ಳೇ ಇಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ರಿಯೇಟ್ ಆಗೋಯ್ತು. ಮತ್ತೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಹನುಮಂತು ಕಂಪ್ಲೀಟ್ ಆಗಿ ಶೋ ಬಿಟ್ಟು ಹೋಗಿದ್ದಾರೆ ಅಂತ. ಬಹುಶಃ ಅದೇ ಇರ್ಬೋದು. ಯಾಕೆಂದ್ರೆ ಎರಡು ವಾರಗಳಿಂದ ಬರ್ತಾ ಇಲ್ಲ ಅಂದ್ರೆ ಏನರ್ಥ? ಮತ್ತೆ ಧನರಾಜ್ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ, ಬೇಗ ಶೋಗೆ ಬಾ, ವಾಪಸ್ ಬಂದ್ ಬಾ ದೋಸ್ತ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಬಹಳಷ್ಟು ರೀತಿಯಲ್ಲಿ ಹನುಮಂತನನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹನುಮಂತು ಈಗ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮ, ಸ್ಟೇಜ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಜನರ ಮುಂದೆ ಹಾಡು ಹೇಳುತ್ತಾ ಕಾರ್ಯಕ್ರಮ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಅವರೇ ಎಂಟ್ರಿ ಕೊಟ್ಟಿದ್ರು. ಸೊ ಬಂದಿದ್ರು, ತುಂಬಾ ಚೆನ್ನಾಗಿ ಮೊದಲ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡಿದ್ರು, ಬಹಳಷ್ಟು ಚೆನ್ನಾಗಿ ಟಿ ಆರ್ ಪಿ ಕೂಡ ಬರೋದು ಇವರು ಇದ್ದಿದ್ರೆ, ಮೋಜು ಮಸ್ತ್ ಎಲ್ಲವೂ ಕೂಡ ಇರೋದು. ಬಟ್ ಅವ್ರೀಗ ದಿಢೀರ್ ಕಾಣಿಸ್ಕೋತಾ ಇಲ್ಲ. ಏಕದಮ್ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಮತ್ತೆ ಗಾಬರಿ ಕೂಡ ಆಗಿದೆ. ಹನುಮಂತು ಬರಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬಾನೇ ಮಿಸ್ ಸಹ ಮಾಡ್ಕೋತಾ ಇದ್ದಾರೆ. ನಿಮ್ಗೂ ಕೂಡ ಹನುಮಂತು ಇಷ್ಟನಾ? ಹನುಮಂತು ಶೋಗೆ ಎಂಟ್ರಿ ಕೊಡ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ hanumantha. hanumantha ಬಂದ್ರೆ ಚೆನ್ನಾಗಿರುತ್ತೆ, ಫನ್ ಎಲಿಮೆಂಟ್, ಮೋಜು ಮಸ್ತಿ, ಟಿ ಆರ್ ಪಿ ಎಲ್ಲವೂ ಕೂಡ ಅಷ್ಟೇ ನೆಕ್ಸ್ಟ್ ಲೆವೆಲ್ ಬಂದೇ ಬರುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಹನುಮಂತನಿಗೆ ಏನಾಯ್ತು, ಯಾತಕ್ಕಾಗಿ ಹನುಮಂತು ಕಾಣಿಸ್ಕೋತಾ ಇಲ್ಲ, ಈಗಿಂದೆಲ್ಲ ಕ್ವಶನ್ಗಳು ಈಗ ಸಿಕ್ಕಾಪಟ್ಟೆ ಕಾಡುತ್ತಿದೆ. ಯಾಕೆಂದ್ರೆ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೋತಾನೆ ಅಲ್ಲ, ಎರಡು ವಾರಗಳಾಯ್ತು, ಇನ್ನೂ ಕೂಡ hanumantha ಶೋಗೆ ಬಂದಿಲ್ಲ. ಎಂಟ್ರಿ ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು ದೋಸ್ತನ ಜೊತೆ, ಅಂದ್ರೆ ಧನರಾಜ್ ಅವರ ಜೊತೆ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಅದಾದ ಬಳಿಕ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಯಾಕೆ ಹನುಮಂತು ಕಾಣಿಸ್ಕೋತಾ ಇಲ್ಲ, ಹನುಮಂತನೇನಾದ್ರು ಕೈ ಬಿಟ್ಬಿಟ್ರ ಅಥವಾ ಹನುಮಂತನೇ ಏನಾದ್ರು ಶೋನಿಂದ ಹೊರಗಡೆ ಹೋದ್ರ, ರೀಸನ್ ಕೂಡ ಗೊತ್ತಿಲ್ಲ. ರೀಸನ್ ತಿಳ್ಕೊಳ್ಳೋಕೆನೆ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ವಾರ ಆದ್ರೂ ಹನುಮಂತನ ನೋಡ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡಿದ್ರು. ಆದ್ರೆ ನಿನ್ನೆ ಮೊನ್ನೆ ಅಂತೂ ಹನುಮಂತು ಕಾಣಿಸ್ಕೊಳ್ಳೇ ಇಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ರಿಯೇಟ್ ಆಗೋಯ್ತು. ಮತ್ತೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಹನುಮಂತು ಕಂಪ್ಲೀಟ್ ಆಗಿ ಶೋ ಬಿಟ್ಟು ಹೋಗಿದ್ದಾರೆ ಅಂತ. ಬಹುಶಃ ಅದೇ ಇರ್ಬೋದು. ಯಾಕೆಂದ್ರೆ ಎರಡು ವಾರಗಳಿಂದ ಬರ್ತಾ ಇಲ್ಲ ಅಂದ್ರೆ ಏನರ್ಥ? ಮತ್ತೆ ಧನರಾಜ್ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ, ಬೇಗ ಶೋಗೆ ಬಾ, ವಾಪಸ್ ಬಂದ್ ಬಾ ದೋಸ್ತ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಬಹಳಷ್ಟು ರೀತಿಯಲ್ಲಿ ಹನುಮಂತನನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹನುಮಂತು ಈಗ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮ, ಸ್ಟೇಜ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಜನರ ಮುಂದೆ ಹಾಡು ಹೇಳುತ್ತಾ ಕಾರ್ಯಕ್ರಮ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಅವರೇ ಎಂಟ್ರಿ ಕೊಟ್ಟಿದ್ರು. ಸೊ ಬಂದಿದ್ರು, ತುಂಬಾ ಚೆನ್ನಾಗಿ ಮೊದಲ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡಿದ್ರು, ಬಹಳಷ್ಟು ಚೆನ್ನಾಗಿ ಟಿ ಆರ್ ಪಿ ಕೂಡ ಬರೋದು ಇವರು ಇದ್ದಿದ್ರೆ, ಮೋಜು ಮಸ್ತ್ ಎಲ್ಲವೂ ಕೂಡ ಇರೋದು. ಬಟ್ ಅವ್ರೀಗ ದಿಢೀರ್ ಕಾಣಿಸ್ಕೋತಾ ಇಲ್ಲ. ಏಕದಮ್ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಮತ್ತೆ ಗಾಬರಿ ಕೂಡ ಆಗಿದೆ. ಹನುಮಂತು ಬರಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬಾನೇ ಮಿಸ್ ಸಹ ಮಾಡ್ಕೋತಾ ಇದ್ದಾರೆ. ನಿಮ್ಗೂ ಕೂಡ ಹನುಮಂತು ಇಷ್ಟನಾ? ಹನುಮಂತು ಶೋಗೆ ಎಂಟ್ರಿ ಕೊಡ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ hanumantha. hanumantha ಬಂದ್ರೆ ಚೆನ್ನಾಗಿರುತ್ತೆ, ಫನ್ ಎಲಿಮೆಂಟ್, ಮೋಜು ಮಸ್ತಿ, ಟಿ ಆರ್ ಪಿ ಎಲ್ಲವೂ ಕೂಡ ಅಷ್ಟೇ ನೆಕ್ಸ್ಟ್ ಲೆವೆಲ್ ಬಂದೇ ಬರುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಹನುಮಂತನಿಗೆ ಏನಾಯ್ತು, ಯಾತಕ್ಕಾಗಿ ಹನುಮಂತು ಕಾಣಿಸ್ಕೋತಾ ಇಲ್ಲ, ಈಗಿಂದೆಲ್ಲ ಕ್ವಶನ್ಗಳು ಈಗ ಸಿಕ್ಕಾಪಟ್ಟೆ ಕಾಡುತ್ತಿದೆ. ಯಾಕೆಂದ್ರೆ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೋತಾನೆ ಇಲ್ಲ, ಎರಡು ವಾರಗಳಾಯ್ತು, ಇನ್ನ ಕೂಡ ಹನುಮಂತ ಶೋಗೆ ಬಂದಿಲ್ಲ. ಎಂಟ್ರಿ ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು ದೋಸ್ತನ ಜೊತೆ ಅಂದ್ರೆ ಧನರಾಜ್ ಅವರ ಜೊತೆ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಅದಾದ ಬಳಿಕ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಯಾಕೆ ಹನುಮಂತು ಕಾಣಿಸ್ಕೋತಾ ಇಲ್ಲ, ಹನುಮಂತನೇನಾದ್ರು ಕೈ ಬಿಟ್ಬಿಟ್ರ ಅಥವಾ ಹನುಮಂತನ ಏನಾದರೂ ಶೋನಿಂದ ಹೊರಗಡೆ ಹೋದ್ರ, ರೀಸನ್ ಕೂಡ ಗೊತ್ತಿಲ್ಲ. ರೀಸನ್ ತಿಳ್ಕೊಳ್ಳೋಕೆ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ವಾರ ಆದ್ರೂ ಹನುಮಂತನ ನೋಡ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡಿದ್ರು. ಆದ್ರೆ ನಿನ್ನೆ ಮೊನ್ನೆ ಅಂತೂ ಹನುಮಂತು ಕಾಣಿಸ್ಕೊಳ್ಳೇ ಇಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ರಿಯೇಟ್ ಆಗೋಯ್ತು. ಮತ್ತೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಹನುಮಂತು ಕಂಪ್ಲೀಟ್ ಆಗಿ ಶೋ ಬಿಟ್ಟು ಹೋಗಿದ್ದಾರೆ ಅಂತ. ಬಹುಶಃ ಅದೇ ಇರ್ಬೋದು. ಯಾಕೆಂದ್ರೆ ಎರಡು ವಾರಗಳಿಂದ ಬರ್ತಾ ಇಲ್ಲ ಅಂದ್ರೆ ಏನರ್ಥ? ಮತ್ತೆ ಧನರಾಜ್ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ, ಬೇಗ ಶೋಗೆ ಬಾ ವಾಪಸ್ ಬಂದ್ ಬಾ ದೋಸ್ತ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಬಹಳಷ್ಟು ರೀತಿಯಲ್ಲಿ ಹನುಮಂತನನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹನುಮಂತು ಈಗ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮ ಸ್ಟೇಜ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಜನರ ಮುಂದೆ ಹಾಡು ಹೇಳುತ್ತಾ ಕಾರ್ಯಕ್ರಮ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಅವರೇ ಎಂಟ್ರಿ ಕೊಟ್ಟಿದ್ರು. ಸೊ ಬಂದಿದ್ರು, ತುಂಬಾ ಚೆನ್ನಾಗಿ ಮೊದಲ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡಿದ್ರು, ಬಹಳಷ್ಟು ಚೆನ್ನಾಗಿ ಟಿ ಆರ್ ಪಿ ಕೂಡ ಬರೋದು ಇವರು ಇದ್ದಿದ್ರೆ ಮೋಜು ಮಸ್ತ್ ಎಲ್ಲವೂ ಕೂಡ ಇರೋದು. ಬಟ್ ಅವ್ರೀಗ ದಿಢೀರ್ ಕಾಣಿಸ್ಕೋತಾ ಇಲ್ಲ, ಏಕದಮ್ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಮತ್ತೆ ಗಾಬರಿ ಕೂಡ ಆಗಿದೆ. ಹನುಮಂತು ಬರಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಮಿಸ್ ಸಹ ಮಾಡ್ಕೋತಾ ಇದ್ದಾರೆ. ನಿಮ್ಗೂ ಕೂಡ ಹನುಮಂತು ಇಷ್ಟನ? ಹನುಮಂತು ಶೋಗೆ ಎಂಟ್ರಿ ಕೊಡ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದು ನಾವು ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ ಹನುಮಂತ. ಹನುಮಂತ ಬಂದ್ರೆ ಚೆನ್ನಾಗಿರುತ್ತೆ, ಫನ್ ಎಲಿಮೆಂಟ್, ಮೋಜು ಮಸ್ತಿ, ಟಿ ಆರ್ ಪಿ ಎಲ್ಲವೂ ಕೂಡ ಅಷ್ಟೇ ನೆಕ್ಸ್ಟ್ ಲೆವೆಲ್ ಬಂದೇ ಬರುತ್ತೆ, ಅದೊಂದು ಹಂಡ್ರೆಡ್ ಪರ್ಸೆಂಟ್. ಹನುಮಂತನಿಗೆ ಏನಾಯ್ತು, ಯಾತಕ್ಕಾಗಿ ಹನುಮಂತು ಕಾಣಿಸ್ಕೋತಾ ಇಲ್ಲ, ಈಗಿಂದೆಲ್ಲ ಕ್ವಶನ್ಗಳು ಈಗ ಸಿಕ್ಕಾಪಟ್ಟೆ ಕಾಡುತ್ತಿದೆ. ಯಾಕೆಂದ್ರೆ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೋತಾನೆ ಇಲ್ಲ, ಎರಡು ವಾರಗಳಾಯ್ತು, ಇನ್ನ ಕೂಡ ಹನುಮಂತ ಶೋಗೆ ಬಂದಿಲ್ಲ. ಎಂಟ್ರಿ ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು ದೋಸ್ತನ ಜೊತೆ ಅಂದ್ರೆ ಧನರಾಜ್ ಅವರ ಜೊತೆ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಅದಾದ ಬಳಿಕ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಯಾಕೆ ಹನುಮಂತು ಕಾಣಿಸ್ಕೋತಾ ಇಲ್ಲ, ಹನುಮಂತನೇನಾದ್ರು ಕೈ ಬಿಟ್ಬಿಟ್ರ ಅಥವಾ ಹನುಮಂತನ ಏನಾದರೂ ಶೋನಿಂದ ಹೊರಗಡೆ ಹೋದ್ರ, ರೀಸನ್ ಕೂಡ ಗೊತ್ತಿಲ್ಲ. ರೀಸನ್ ತಿಳ್ಕೊಳ್ಳೋಕೆ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ವಾರ ಆದ್ರೂ ಹನುಮಂತನ ನೋಡ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡಿದ್ರು. ಆದ್ರೆ ನಿನ್ನೆ ಮೊನ್ನೆ ಅಂತೂ ಹನುಮಂತು ಕಾಣಿಸ್ಕೊಳ್ಳೇ ಇಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ರಿಯೇಟ್ ಆಗೋಯ್ತು. ಮತ್ತೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಹನುಮಂತು ಕಂಪ್ಲೀಟ್ ಆಗಿ ಶೋ ಬಿಟ್ಟು ಹೋಗಿದ್ದಾರೆ ಅಂತ. ಬಹುಶಃ ಅದೇ ಇರ್ಬೋದು. ಯಾಕೆಂದ್ರೆ ಎರಡು ವಾರಗಳಿಂದ ಬರ್ತಾ ಇಲ್ಲ ಅಂದ್ರೆ ಏನರ್ಥ? ಮತ್ತೆ ಧನರಾಜ್ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ, ಬೇಗ ಶೋಗೆ ಬಾ ವಾಪಸ್ ಬಂದ್ ಬಾ ದೋಸ್ತ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಬಹಳಷ್ಟು ರೀತಿಯಲ್ಲಿ ಹನುಮಂತನನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹನುಮಂತು ಈಗ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮ ಸ್ಟೇಜ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಜನರ ಮುಂದೆ ಹಾಡು ಹೇಳುತ್ತಾ ಕಾರ್ಯಕ್ರಮ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಅವರೇ ಎಂಟ್ರಿ ಕೊಟ್ಟಿದ್ರು. ಸೊ ಬಂದಿದ್ರು, ತುಂಬಾ ಚೆನ್ನಾಗಿ ಮೊದಲ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡಿದ್ರು, ಬಹಳಷ್ಟು ಚೆನ್ನಾಗಿ ಟಿ ಆರ್ ಪಿ ಕೂಡ ಬರೋದು ಇವರು ಇದ್ದಿದ್ರೆ ಮೋಜು ಮಸ್ತ್ ಎಲ್ಲವೂ ಕೂಡ ಇರೋದು. ಬಟ್ ಅವ್ರೀಗ ದಿಢೀರ್ ಕಾಣಿಸ್.
ಗೊತ್ತಿಲ್ಲ, ಏಕದಮ್ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಮತ್ತೆ ಗಾಬರಿ ಕೂಡ ಆಗಿದೆ. ಹನುಮಂತು ಬರಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬಾನೇ ಮಿಸ್ ಸಹ ಮಾಡ್ಕೋತಾ ಇದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನ? ಹನುಮಂತು ಶೋಗೆ ಎಂಟ್ರಿ ಕೊಡ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದು ನಾವು ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ hanumantha. hanumantha ಬಂದ್ರೆ ಚೆನ್ನಾಗಿರುತ್ತೆ, ಫನ್ ಎಲಿಮೆಂಟ್, ಮೋಜು ಮಸ್ತಿ, ಟಿ ಆರ್ ಪಿ ಎಲ್ಲವೂ ಕೂಡ ಅಷ್ಟೇ ನೆಕ್ಸ್ಟ್ ಲೆವೆಲ್ ಬಂದೇ ಬರುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಹನುಮಂತನಿಗೆ ಏನಾಯ್ತು, ಯಾತಕ್ಕಾಗಿ ಹನುಮಂತು ಕಾಣಿಸ್ಕೋತಾ ಇಲ್ಲ, ಈಗಿಂದೆಲ್ಲ ಕ್ವಶನ್ಗಳು ಈಗ ಸಿಕ್ಕಾಪಟ್ಟೆ ಕಾಡುತ್ತಿದೆ. ಯಾಕೆಂದ್ರೆ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೋತಾನೆ ಇಲ್ಲ, ಎರಡು ವಾರಗಳಾಯ್ತು, ಇನ್ನ ಕೂಡ hanumantha ಶೋಗೆ ಬಂದಿಲ್ಲ. ಎಂಟ್ರಿ ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು ದೋಸ್ತನ ಜೊತೆ ಅಂದ್ರೆ ಧನರಾಜ್ ಅವರ ಜೊತೆ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಅದಾದ ಬಳಿಕ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಯಾಕೆ ಹನುಮಂತು ಕಾಣಿಸ್ಕೋತಾ ಇಲ್ಲ, ಹನುಮಂತನಾದ್ರೂ ಕೈ ಬಿಟ್ಬಿಟ್ರ ಅಥವಾ ಹನುಮಂತನ ಏನಾದರೂ ಶೋನಿಂದ ಹೊರಗಡೆ ಹೋದ್ರ, ರೀಸನ್ ಕೂಡ ಗೊತ್ತಿಲ್ಲ. ರೀಸನ್ ತಿಳ್ಕೊಳ್ಳೋಕೆನೆ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ವಾರ ಆದ್ರೂ ಹನುಮಂತನ ನೋಡ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡಿದ್ರು. ಆದ್ರೆ ನಿನ್ನೆ ಮೊನ್ನೆ ಅಂತೂ ಹನುಮಂತು ಕಾಣಿಸ್ಕೊಳ್ಳೇ ಇಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ರಿಯೇಟ್ ಆಗೋಯ್ತು. ಮತ್ತೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಹನುಮಂತು ಕಂಪ್ಲೀಟ್ ಆಗಿ ಶೋ ಬಿಟ್ಟು ಹೋಗಿದ್ದಾರೆ ಅಂತ. ಬಹುಶಃ ಅದೇ ಇರ್ಬೋದು, ಯಾಕೆಂದ್ರೆ ಎರಡು ವಾರಗಳಿಂದ ಬರ್ತಾ ಇಲ್ಲ ಅಂದ್ರೆ ಏನರ್ಥ. ಮತ್ತೆ ಧನರಾಜ್ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ, ಬೇಗ ಶೋಗೆ ಬಾ ವಾಪಸ್ ಬಂದ್ ಬಾ ದೋಸ್ತ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಬಹಳಷ್ಟು ರೀತಿಯಲ್ಲಿ ಹನುಮಂತನನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹನುಮಂತು ಈಗ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮ, ಸ್ಟೇಜ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಜನರ ಮುಂದೆ ಹಾಡು ಹೇಳುತ್ತಾ ಕಾರ್ಯಕ್ರಮ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಅವರೇ ಎಂಟ್ರಿ ಕೊಟ್ಟಿದ್ರು. ಸೊ ಬಂದಿದ್ರು, ತುಂಬಾ ಚೆನ್ನಾಗಿ ಮೊದಲ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡಿದ್ರು, ಬಹಳಷ್ಟು ಚೆನ್ನಾಗಿ ಟಿ ಆರ್ ಪಿ ಕೂಡ ಬರೋದು ಇವರು ಇದ್ದಿದ್ರೆ, ಮೋಜು ಮಸ್ತ್ ಎಲ್ಲವೂ ಕೂಡ ಇರೋದು. ಬಟ್ ಅವ್ರೀಗ ದಿಢೀರ್ ಕಾಣಿಸ್ಕೋತಾ ಇಲ್ಲ, ಏಕದಮ್ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಮತ್ತೆ ಗಾಬರಿ ಕೂಡ ಆಗಿದೆ. ಹನುಮಂತು ಬರಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬಾನೇ ಮಿಸ್ ಸಹ ಮಾಡ್ಕೋತಾ ಇದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನ? ಹನುಮಂತು ಶೋಗೆ ಎಂಟ್ರಿ ಕೊಡ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದು ನಾವು ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ hanumantha. hanumantha ಬಂದ್ರೆ ಚೆನ್ನಾಗಿರುತ್ತೆ, ಫನ್ ಎಲಿಮೆಂಟ್, ಮೋಜು ಮಸ್ತಿ, ಟಿ ಆರ್ ಪಿ ಎಲ್ಲವೂ ಕೂಡ ಅಷ್ಟೇ ನೆಕ್ಸ್ಟ್ ಲೆವೆಲ್ ಬಂದೇ ಬರುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಹನುಮಂತನಿಗೆ ಏನಾಯ್ತು, ಯಾತಕ್ಕಾಗಿ ಹನುಮಂತು ಕಾಣಿಸ್ಕೋತಾ ಇಲ್ಲ, ಈಗಿಂದೆಲ್ಲ ಕ್ವಶನ್ಗಳು ಈಗ ಸಿಕ್ಕಾಪಟ್ಟೆ ಕಾಡುತ್ತಿದೆ. ಯಾಕೆಂದ್ರೆ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೋತಾನೆ ಇಲ್ಲ, ಎರಡು ವಾರಗಳಾಯ್ತು, ಇನ್ನ ಕೂಡ hanumantha ಶೋಗೆ ಬಂದಿಲ್ಲ. ಎಂಟ್ರಿ ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು ದೋಸ್ತನ ಜೊತೆ ಅಂದ್ರೆ ಧನರಾಜ್ ಅವರ ಜೊತೆ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಅದಾದ ಬಳಿಕ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಯಾಕೆ ಹನುಮಂತು ಕಾಣಿಸ್ಕೋತಾ ಇಲ್ಲ, ಹನುಮಂತನಾದ್ರೂ ಕೈ ಬಿಟ್ಬಿಟ್ರ ಅಥವಾ ಹನುಮಂತನ ಏನಾದರೂ ಶೋನಿಂದ ಹೊರಗಡೆ ಹೋದ್ರ, ರೀಸನ್ ಕೂಡ ಗೊತ್ತಿಲ್ಲ. ರೀಸನ್ ತಿಳ್ಕೊಳ್ಳೋಕೆನೆ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ವಾರ ಆದ್ರೂ ಹನುಮಂತನ ನೋಡ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡಿದ್ರು. ಆದ್ರೆ ನಿನ್ನೆ ಮೊನ್ನೆ ಅಂತೂ ಹನುಮಂತು ಕಾಣಿಸ್ಕೊಳ್ಳೇ ಇಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ರಿಯೇಟ್ ಆಗೋಯ್ತು. ಮತ್ತೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಹನುಮಂತು ಕಂಪ್ಲೀಟ್ ಆಗಿ ಶೋ ಬಿಟ್ಟು ಹೋಗಿದ್ದಾರೆ ಅಂತ. ಬಹುಶಃ ಅದೇ ಇರ್ಬೋದು, ಯಾಕೆಂದ್ರೆ ಎರಡು ವಾರಗಳಿಂದ ಬರ್ತಾ ಇಲ್ಲ ಅಂದ್ರೆ ಏನರ್ಥ. ಮತ್ತೆ ಧನರಾಜ್ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ, ಬೇಗ ಶೋಗೆ ಬಾ ವಾಪಸ್ ಬಂದ್ ಬಾ ದೋಸ್ತ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಬಹಳಷ್ಟು ರೀತಿಯಲ್ಲಿ ಹನುಮಂತನನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹನುಮಂತು ಈಗ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮ, ಸ್ಟೇಜ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಜನರ ಮುಂದೆ ಹಾಡು ಹೇಳುತ್ತಾ ಕಾರ್ಯಕ್ರಮ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಅವರೇ ಎಂಟ್ರಿ ಕೊಟ್ಟಿದ್ರು. ಸೊ ಬಂದಿದ್ರು, ತುಂಬಾ ಚೆನ್ನಾಗಿ ಮೊದಲ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡಿದ್ರು, ಬಹಳಷ್ಟು ಚೆನ್ನಾಗಿ ಟಿ ಆರ್ ಪಿ ಕೂಡ ಬರೋದು ಇವರು ಇದ್ದಿದ್ರೆ, ಮೋಜು ಮಸ್ತ್ ಎಲ್ಲವೂ ಕೂಡ ಇರೋದು. ಬಟ್ ಅವ್ರೀಗ ದಿಢೀರ್ ಕಾಣಿಸ್ ಕಾಣಿಸ್ಕೋತಿಲ್ಲ ಏಕದಮ್ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಮತ್ತೆ ಗಾಬರಿ ಕೂಡ ಆಗಿದೆ. ಹನುಮಂತು ಬರಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬಾನೇ ಮಿಸ್ ಸಹ ಮಾಡ್ಕೋತಾ ಇದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನ? ಹನುಮಂತು ಶೋಗೆ ಎಂಟ್ರಿ ಕೊಡ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ hanumantha. hanumantha ಬಂದ್ರೆ ಚೆನ್ನಾಗಿರುತ್ತೆ, ಫನ್ ಎಲಿಮೆಂಟ್, ಮೋಜು ಮಸ್ತಿ, ಟಿ ಆರ್ ಪಿ ಎಲ್ಲವೂ ಕೂಡ ಅಷ್ಟೇ ನೆಕ್ಸ್ಟ್ ಲೆವೆಲ್ ಬಂದೇ ಬರುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಹನುಮಂತನಿಗೆ ಏನಾಯ್ತು, ಯಾತಕ್ಕಾಗಿ ಹನುಮಂತು ಕಾಣಿಸ್ಕೋತಾ ಇಲ್ಲ, ಈಗಿಂದೆಲ್ಲ ಕ್ವಶನ್ಗಳು ಈಗ ಸಿಕ್ಕಾಪಟ್ಟೆ ಕಾಡುತ್ತಿದೆ. ಯಾಕೆಂದ್ರೆ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೋತಾನೆ ಇಲ್ಲ, ಎರಡು ವಾರಗಳಾಯ್ತು ಇನ್ನ ಕೂಡ hanumantha ಶೋಗೆ ಬಂದಿಲ್ಲ. ಎಂಟ್ರಿ ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು ದೋಸ್ತನ ಜೊತೆ ಅಂದ್ರೆ ಧನರಾಜ್ ಅವರ ಜೊತೆ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಅದಾದ ಬಳಿಕ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಯಾಕೆ ಹನುಮಂತು ಕಾಣಿಸ್ಕೋತಾ ಇಲ್ಲ, ಹನುಮಂತನೇನಾದ್ರೂ ಕೈ ಬಿಟ್ಬಿಟ್ರ ಅಥವಾ ಹನುಮಂತನ ಏನಾದರೂ ಶೋನಿಂದ ಹೊರಗಡೆ ಹೋದ್ರ, ರೀಸನ್ ಕೂಡ ಗೊತ್ತಿಲ್ಲ. ರೀಸನ್ ತಿಳ್ಕೊಳ್ಳೋಕೆ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ವಾರ ಆದ್ರೂ ಹನುಮಂತನ ನೋಡ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡಿದ್ರು. ಆದ್ರೆ ನಿನ್ನೆ ಮೊನ್ನೆ ಅಂತೂ ಹನುಮಂತು ಕಾಣಿಸ್ಕೊಳ್ಳೇ ಇಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ರಿಯೇಟ್ ಆಗೋಯ್ತು. ಮತ್ತೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಹನುಮಂತು ಕಂಪ್ಲೀಟ್ ಆಗಿ ಶೋ ಬಿಟ್ಟು ಹೋಗಿದ್ದಾರೆ ಅಂತ. ಬಹುಶಃ ಅದೇ ಇರ್ಬೋದು, ಯಾಕೆಂದ್ರೆ ಎರಡು ವಾರಗಳಿಂದ ಬರ್ತಾ ಇಲ್ಲ ಅಂದ್ರೆ ಏನರ್ಥ. ಮತ್ತೆ ಧನರಾಜ್ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ, ಬೇಗ ಶೋಗೆ ಬಾ ವಾಪಸ್ ಬಂದ್ ಬಾ ದೋಸ್ತ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಬಹಳಷ್ಟು ರೀತಿಯಲ್ಲಿ ಹನುಮಂತನನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹನುಮಂತು ಈಗ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮ, ಸ್ಟೇಜ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಜನರ ಮುಂದೆ ಹಾಡು ಹೇಳುತ್ತಾ ಕಾರ್ಯಕ್ರಮ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಅವರೇ ಎಂಟ್ರಿ ಕೊಟ್ಟಿದ್ರು. ಸೊ ಬಂದಿದ್ರು, ತುಂಬಾ ಚೆನ್ನಾಗಿ ಮೊದಲ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡಿದ್ರು, ಬಹಳಷ್ಟು ಚೆನ್ನಾಗಿ ಟಿ ಆರ್ ಪಿ ಕೂಡ ಬರೋದು ಇವರು ಇದ್ದಿದ್ರೆ, ಮೋಜು ಮಸ್ತ್ ಎಲ್ಲವೂ ಕೂಡ ಇರೋದು. ಬಟ್ ಅವ್ರೀಗ ದಿಢೀರ್ ಕಾಣಿಸ್ಕೋತಾ ಇಲ್ಲ ಏಕದಮ್ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಮತ್ತೆ ಗಾಬರಿ ಕೂಡ ಆಗಿದೆ. ಹನುಮಂತು ಬರಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬಾನೇ ಮಿಸ್ ಸಹ ಮಾಡ್ಕೋತಾ ಇದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನ? ಹನುಮಂತು ಶೋಗೆ ಎಂಟ್ರಿ ಕೊಡ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದು ನಾವು ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ hanumantha. hanumantha ಬಂದ್ರೆ ಚೆನ್ನಾಗಿರುತ್ತೆ, ಫನ್ ಎಲಿಮೆಂಟ್, ಮೋಜು ಮಸ್ತಿ, ಟಿ ಆರ್ ಪಿ ಎಲ್ಲವೂ ಕೂಡ ಅಷ್ಟೇ ನೆಕ್ಸ್ಟ್ ಲೆವೆಲ್ ಬಂದೇ ಬರುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಹನುಮಂತನಿಗೆ ಏನಾಯ್ತು, ಯಾತಕ್ಕಾಗಿ ಹನುಮಂತು ಕಾಣಿಸ್ಕೋತಾ ಇಲ್ಲ, ಈಗಿಂದೆಲ್ಲ ಕ್ವಶನ್ಗಳು ಈಗ ಸಿಕ್ಕಾಪಟ್ಟೆ ಕಾಡುತ್ತಿದೆ. ಯಾಕೆಂದ್ರೆ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೋತಾನೆ ಇಲ್ಲ, ಎರಡು ವಾರಗಳಾಯ್ತು ಇನ್ನ ಕೂಡ hanumantha ಶೋಗೆ ಬಂದಿಲ್ಲ. ಎಂಟ್ರಿ ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು ದೋಸ್ತನ ಜೊತೆ ಅಂದ್ರೆ ಧನರಾಜ್ ಅವರ ಜೊತೆ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಅದಾದ ಬಳಿಕ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಯಾಕೆ ಹನುಮಂತು ಕಾಣಿಸ್ಕೋತಾ ಇಲ್ಲ, ಹನುಮಂತನೇನಾದ್ರೂ ಕೈ ಬಿಟ್ಬಿಟ್ರ ಅಥವಾ ಹನುಮಂತನ ಏನಾದರೂ ಶೋನಿಂದ ಹೊರಗಡೆ ಹೋದ್ರ, ರೀಸನ್ ಕೂಡ ಗೊತ್ತಿಲ್ಲ. ರೀಸನ್ ತಿಳ್ಕೊಳ್ಳೋಕೆ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ವಾರ ಆದ್ರೂ ಹನುಮಂತನ ನೋಡ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡಿದ್ರು. ಆದ್ರೆ ನಿನ್ನೆ ಮೊನ್ನೆ ಅಂತೂ ಹನುಮಂತು ಕಾಣಿಸ್ಕೊಳ್ಳೇ ಇಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ರಿಯೇಟ್ ಆಗೋಯ್ತು. ಮತ್ತೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಹನುಮಂತು ಕಂಪ್ಲೀಟ್ ಆಗಿ ಶೋ ಬಿಟ್ಟು ಹೋಗಿದ್ದಾರೆ ಅಂತ. ಬಹುಶಃ ಅದೇ ಇರ್ಬೋದು, ಯಾಕೆಂದ್ರೆ ಎರಡು ವಾರಗಳಿಂದ ಬರ್ತಾ ಇಲ್ಲ ಅಂದ್ರೆ ಏನರ್ಥ. ಮತ್ತೆ ಧನರಾಜ್ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ, ಬೇಗ ಶೋಗೆ ಬಾ ವಾಪಸ್ ಬಂದ್ ಬಾ ದೋಸ್ತ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಬಹಳಷ್ಟು ರೀತಿಯಲ್ಲಿ ಹನುಮಂತನನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹನುಮಂತು ಈಗ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮ, ಸ್ಟೇಜ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಜನರ ಮುಂದೆ ಹಾಡು ಹೇಳುತ್ತಾ ಕಾರ್ಯಕ್ರಮ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಅವರೇ ಎಂಟ್ರಿ ಕೊಟ್ಟಿದ್ರು. ಸೊ ಬಂದಿದ್ರು, ತುಂಬಾ ಚೆನ್ನಾಗಿ ಮೊದಲ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡಿದ್ರು, ಬಹಳಷ್ಟು ಚೆನ್ನಾಗಿ ಟಿ ಆರ್ ಪಿ ಕೂಡ ಬರೋದು ಇವರು ಇದ್ದಿದ್ರೆ, ಮೋಜು ಮಸ್ತ್ ಎಲ್ಲವೂ ಕೂಡ ಇರೋದು. ಬಟ್ ಅವ್ರೀಗ ದಿಢೀರ್ ಕಾಣಿಸ್.
ಗೊತ್ತಿಲ್ಲ. ಏಕದಮ್ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಮತ್ತೆ ಗಾಬರಿ ಕೂಡ ಆಗಿದೆ. ಹನುಮಂತು ಬರಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬಾನೇ ಮಿಸ್ ಸಹ ಮಾಡ್ಕೋತಾ ಇದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನಾ? ಹನುಮಂತು ಶೋಗೆ ಎಂಟ್ರಿ ಕೊಡ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದು ನಾವು ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ ಹನುಮಂತ. ಹನುಮಂತ ಬಂದ್ರೆ ಚೆನ್ನಾಗಿರುತ್ತೆ, ಫನ್ ಎಲಿಮೆಂಟ್, ಮೋಜು ಮಸ್ತಿ, ಟಿ ಆರ್ ಪಿ ಎಲ್ಲವೂ ಕೂಡ ಅಷ್ಟೇ ನೆಕ್ಸ್ಟ್ ಲೆವೆಲ್ ಬಂದೇ ಬರುತ್ತೆ. ಅದಂತೂ ಹಂಡ್ರೆಡ್ ಪರ್ಸೆಂಟ್. ಹನುಮಂತನಿಗೆ ಏನಾಯ್ತು, ಯಾತಕ್ಕಾಗಿ ಹನುಮಂತು ಕಾಣಿಸ್ಕೋತಾ ಇಲ್ಲ, ಈಗಿಂದೆಲ್ಲ ಕ್ವಶನ್ಗಳು ಈಗ ಸಿಕ್ಕಾಪಟ್ಟೆ ಕಾಡುತ್ತಿದೆ. ಯಾಕೆಂದ್ರೆ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೋತಾನೆ ಇಲ್ಲ, ಎರಡು ವಾರಗಳಾಯ್ತು ಇನ್ನ ಕೂಡ ಹನುಮಂತ ಶೋಗೆ ಬಂದಿಲ್ಲ. ಎಂಟ್ರಿ ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು ದೋಸ್ತನ ಜೊತೆ ಅಂದ್ರೆ ಧನರಾಜ್ ಅವರ ಜೊತೆ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಅದಾದ ಬಳಿಕ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಯಾಕೆ ಹನುಮಂತು ಕಾಣಿಸ್ಕೋತಾ ಇಲ್ಲ, ಹನುಮಂತನೇನಾದ್ರು ಕೈ ಬಿಟ್ಬಿಟ್ರ ಅಥವಾ ಹನುಮಂತನ ಏನಾದ್ರು ಶೋನಿಂದ ಹೊರಗಡೆ ಹೋದ್ರ, ರೀಸನ್ ಕೂಡ ಗೊತ್ತಿಲ್ಲ. ರೀಸನ್ ತಿಳ್ಕೊಳ್ಳೋಕೆನೆ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ವಾರ ಆದ್ರೂ ಹನುಮಂತನ ನೋಡ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡಿದ್ರು. ಆದ್ರೆ ನಿನ್ನೆ ಮೊನ್ನೆ ಅಂತೂ ಹನುಮಂತು ಕಾಣಿಸ್ಕೊಳ್ಳೇ ಇಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ರಿಯೇಟ್ ಆಗೋಯ್ತು. ಮತ್ತೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಹನುಮಂತು ಕಂಪ್ಲೀಟ್ ಆಗಿ ಶೋ ಬಿಟ್ಟು ಹೋಗಿದ್ದಾರೆ ಅಂತ. ಬಹುಶಃ ಅದೇ ಇರ್ಬೋದು. ಯಾಕೆಂದ್ರೆ ಎರಡು ವಾರಗಳಿಂದ ಬರ್ತಾ ಇಲ್ಲ ಅಂದ್ರೆ ಏನರ್ಥ? ಮತ್ತೆ ಧನರಾಜ್ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ, ಬೇಗ ಶೋಗೆ ಬಾ ವಾಪಸ್ ಬಂದ್ ಬಾ ದೋಸ್ತ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಬಹಳಷ್ಟು ರೀತಿಯಲ್ಲಿ ಹನುಮಂತನನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹನುಮಂತು ಈಗ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮ, ಸ್ಟೇಜ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಜನರ ಮುಂದೆ ಹಾಡು ಹೇಳುತ್ತಾ ಕಾರ್ಯಕ್ರಮ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಅವರೇ ಎಂಟ್ರಿ ಕೊಟ್ಟಿದ್ರು. ಸೊ ಬಂದಿದ್ರು, ತುಂಬಾ ಚೆನ್ನಾಗಿ ಮೊದಲ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡಿದ್ರು, ಬಹಳಷ್ಟು ಚೆನ್ನಾಗಿ ಟಿ ಆರ್ ಪಿ ಕೂಡ ಬರೋದು ಇವರು ಇದ್ದಿದ್ರೆ ಮೋಜು ಮಸ್ತ್ ಎಲ್ಲವೂ ಕೂಡ ಇರೋದು. ಬಟ್ ಅವ್ರೀಗ ದಿಢೀರ್ ಕಾಣಿಸ್ಕೋತಾ ಇಲ್ಲ. ಏಕದಮ್ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಮತ್ತೆ ಗಾಬರಿ ಕೂಡ ಆಗಿದೆ. ಹನುಮಂತು ಬರಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬಾನೇ ಮಿಸ್ ಸಹ ಮಾಡ್ಕೋತಾ ಇದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನಾ? ಹನುಮಂತು ಶೋಗೆ ಎಂಟ್ರಿ ಕೊಡ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದು ನಾವು ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ ಹನುಮಂತ. ಹನುಮಂತ ಬಂದ್ರೆ ಚೆನ್ನಾಗಿರುತ್ತೆ, ಫನ್ ಎಲಿಮೆಂಟ್, ಮೋಜು ಮಸ್ತಿ, ಟಿ ಆರ್ ಪಿ ಎಲ್ಲವೂ ಕೂಡ ಅಷ್ಟೇ ನೆಕ್ಸ್ಟ್ ಲೆವೆಲ್ ಬಂದೇ ಬರುತ್ತೆ. ಅದಂತೂ ಹಂಡ್ರೆಡ್ ಪರ್ಸೆಂಟ್. ಹನುಮಂತನಿಗೆ ಏನಾಯ್ತು, ಯಾತಕ್ಕಾಗಿ ಹನುಮಂತು ಕಾಣಿಸ್ಕೋತಾ ಇಲ್ಲ, ಈಗಿಂದೆಲ್ಲ ಕ್ವಶನ್ಗಳು ಈಗ ಸಿಕ್ಕಾಪಟ್ಟೆ ಕಾಡುತ್ತಿದೆ. ಯಾಕೆಂದ್ರೆ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೋತಾನೆ ಇಲ್ಲ, ಎರಡು ವಾರಗಳಾಯ್ತು ಇನ್ನ ಕೂಡ ಹನುಮಂತ ಶೋಗೆ ಬಂದಿಲ್ಲ. ಎಂಟ್ರಿ ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು ದೋಸ್ತನ ಜೊತೆ ಅಂದ್ರೆ ಧನರಾಜ್ ಅವರ ಜೊತೆ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಅದಾದ ಬಳಿಕ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಯಾಕೆ ಹನುಮಂತು ಕಾಣಿಸ್ಕೋತಾ ಇಲ್ಲ, ಹನುಮಂತನೇನಾದ್ರು ಕೈ ಬಿಟ್ಬಿಟ್ರ ಅಥವಾ ಹನುಮಂತನ ಏನಾದ್ರು ಶೋನಿಂದ ಹೊರಗಡೆ ಹೋದ್ರ, ರೀಸನ್ ಕೂಡ ಗೊತ್ತಿಲ್ಲ. ರೀಸನ್ ತಿಳ್ಕೊಳ್ಳೋಕೆನೆ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ವಾರ ಆದ್ರೂ ಹನುಮಂತನ ನೋಡ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡಿದ್ರು. ಆದ್ರೆ ನಿನ್ನೆ ಮೊನ್ನೆ ಅಂತೂ ಹನುಮಂತು ಕಾಣಿಸ್ಕೊಳ್ಳೇ ಇಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ರಿಯೇಟ್ ಆಗೋಯ್ತು. ಮತ್ತೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಹನುಮಂತು ಕಂಪ್ಲೀಟ್ ಆಗಿ ಶೋ ಬಿಟ್ಟು ಹೋಗಿದ್ದಾರೆ ಅಂತ. ಬಹುಶಃ ಅದೇ ಇರ್ಬೋದು. ಯಾಕೆಂದ್ರೆ ಎರಡು ವಾರಗಳಿಂದ ಬರ್ತಾ ಇಲ್ಲ ಅಂದ್ರೆ ಏನರ್ಥ? ಮತ್ತೆ ಧನರಾಜ್ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ, ಬೇಗ ಶೋಗೆ ಬಾ ವಾಪಸ್ ಬಂದ್ ಬಾ ದೋಸ್ತ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಬಹಳಷ್ಟು ರೀತಿಯಲ್ಲಿ ಹನುಮಂತನನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹನುಮಂತು ಈಗ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮ, ಸ್ಟೇಜ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಜನರ ಮುಂದೆ ಹಾಡು ಹೇಳುತ್ತಾ ಕಾರ್ಯಕ್ರಮ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಅವರೇ ಎಂಟ್ರಿ ಕೊಟ್ಟಿದ್ರು. ಸೊ ಬಂದಿದ್ರು, ತುಂಬಾ ಚೆನ್ನಾಗಿ ಮೊದಲ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡಿದ್ರು, ಬಹಳಷ್ಟು ಚೆನ್ನಾಗಿ ಟಿ ಆರ್ ಪಿ ಕೂಡ ಬರೋದು ಇವರು ಇದ್ದಿದ್ರೆ, ಮೋಜು ಮಸ್ತ್ ಎಲ್ಲವೂ ಕೂಡ ಇರೋದು. ಬಟ್ ಅವ್ರೀಗ ದಿಢೀರ್ ಕಾಣಿಸ್ಕೋತಾ ಇಲ್ಲ. ಏಕದಮ್ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಮತ್ತೆ ಗಾಬರಿ ಕೂಡ ಆಗಿದೆ. ಹನುಮಂತು ಬರಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಮಿಸ್ ಸಹ ಮಾಡ್ಕೋತಾ ಇದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನ? ಹನುಮಂತು ಶೋಗೆ ಎಂಟ್ರಿ ಕೊಡ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದು ನಾವು ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ hanumantha. hanumantha ಬಂದ್ರೆ ಚೆನ್ನಾಗಿರುತ್ತೆ, ಫನ್ ಎಲಿಮೆಂಟ್, ಮೋಜು ಮಸ್ತಿ, ಟಿ ಆರ್ ಪಿ ಎಲ್ಲವೂ ಕೂಡ ಅಷ್ಟೇ ನೆಕ್ಸ್ಟ್ ಲೆವೆಲ್ ಬಂದೇ ಬರುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಹನುಮಂತನಿಗೆ ಏನಾಯ್ತು, ಯಾತಕ್ಕಾಗಿ ಹನುಮಂತು ಕಾಣಿಸ್ಕೋತಾ ಇಲ್ಲ, ಈಗಿಂದೆಲ್ಲ ಕ್ವಶನ್ಗಳು ಈಗ ಸಿಕ್ಕಾಪಟ್ಟೆ ಕಾಡುತ್ತಿದೆ. ಯಾಕೆಂದ್ರೆ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೋತಾನೆ ಇಲ್ಲ, ಎರಡು ವಾರಗಳಾಯ್ತು, ಇನ್ನ ಕೂಡ hanumantha ಶೋಗೆ ಬಂದಿಲ್ಲ. ಎಂಟ್ರಿ ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು ದೋಸ್ತನ ಜೊತೆ ಅಂದ್ರೆ ಧನರಾಜ್ ಅವರ ಜೊತೆ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಅದಾದ ಬಳಿಕ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಯಾಕೆ ಹನುಮಂತು ಕಾಣಿಸ್ಕೋತಾ ಇಲ್ಲ, ಹನುಮಂತನೇನಾದ್ರೂ ಕೈ ಬಿಟ್ಬಿಟ್ರ ಅಥವಾ ಹನುಮಂತನ ಏನಾದರೂ ಶೋನಿಂದ ಹೊರಗಡೆ ಹೋದ್ರ, ರೀಸನ್ ಕೂಡ ಗೊತ್ತಿಲ್ಲ. ರೀಸನ್ ತಿಳ್ಕೊಳ್ಳೋಕೆನೆ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ವಾರ ಆದ್ರೂ ಹನುಮಂತನ ನೋಡ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡಿದ್ರು. ಆದ್ರೆ ನಿನ್ನೆ ಮೊನ್ನೆ ಅಂತೂ ಹನುಮಂತು ಕಾಣಿಸ್ಕೊಳ್ಳೇ ಇಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ರಿಯೇಟ್ ಆಗೋಯ್ತು. ಮತ್ತೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಹನುಮಂತು ಕಂಪ್ಲೀಟ್ ಆಗಿ ಶೋ ಬಿಟ್ಟು ಹೋಗಿದ್ದಾರೆ ಅಂತ. ಬಹುಶಃ ಅದೇ ಇರ್ಬೋದು. ಯಾಕೆಂದ್ರೆ ಎರಡು ವಾರಗಳಿಂದ ಬರ್ತಾ ಇಲ್ಲ ಅಂದ್ರೆ ಏನರ್ಥ? ಮತ್ತೆ ಧನರಾಜ್ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ, ಬೇಗ ಶೋಗೆ ಬಾ, ವಾಪಸ್ ಬಂದ್ ಬಾ ದೋಸ್ತ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಬಹಳಷ್ಟು ರೀತಿಯಲ್ಲಿ ಹನುಮಂತನನ್ನ ಅಭಿಮಾನಿಗಳು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಹನುಮಂತು ಈಗ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮ, ಸ್ಟೇಜ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಜನರ ಮುಂದೆ ಹಾಡು ಹೇಳುತ್ತಾ ಕಾರ್ಯಕ್ರಮ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಅವರೇ ಎಂಟ್ರಿ ಕೊಟ್ಟಿದ್ರು. ಸೊ ಬಂದಿದ್ರು, ತುಂಬಾ ಚೆನ್ನಾಗಿ ಮೊದಲ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡಿದ್ರು, ಬಹಳಷ್ಟು ಚೆನ್ನಾಗಿ ಟಿ ಆರ್ ಪಿ ಕೂಡ ಬರೋದು ಇವರು ಇದ್ದಿದ್ರೆ, ಮೋಜು ಮಸ್ತ್ ಎಲ್ಲವೂ ಕೂಡ ಇರೋದು. ಬಟ್ ಅವ್ರೀಗ ದಿಢೀರ್ ಕಾಣಿಸ್ಕೋತಾ ಇಲ್ಲ. ಏಕದಮ್ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಮತ್ತೆ ಗಾಬರಿ ಕೂಡ ಆಗಿದೆ. ಹನುಮಂತು ಬರಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಮಿಸ್ ಸಹ ಮಾಡ್ಕೋತಾ ಇದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನ? ಹನುಮಂತು ಶೋಗೆ ಎಂಟ್ರಿ ಕೊಡ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದು ನಾವು ಮರಿಬೇಡಿ. ಅತ್ಯುತ್ತಮವಾದಂತಹ ವ್ಯಕ್ತಿ hanumantha. hanumantha ಬಂದ್ರೆ ಚೆನ್ನಾಗಿ.